ನಮಸ್ತೆ ವೀಕ್ಷಕರೇ, Raj Fort City ಚಾನಲ್ಗೆ ಸ್ವಾಗತ. ಒಂದು ಅಪೇ ಸಿಟಿ ಗಾಡಿ ಒಂದು ಸೇಲಿಗೆ ಬಂದಿದೆ ವೀಕ್ಷಕರೇ. ಬರೀ 15,000 ಓಡಿರೋಂಥ ಗಾಡಿ, LPG ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ ಬೇಕಂದರೆ ವೀಡಿಯೋನ ಪೂರ್ತಿ ನೋಡಿ, ಫುಲ್ ಡೀಟೇಲ್ಸ್ ಸಿಗುತ್ತೆ. ಡೀಟೇಲ್ಸ್ ಎಲ್ಲ ಆದಮೇಲೆ ನಿಮಗೆ ವೀಡಿಯೋದ ಲಾಸ್ಟಲ್ಲಿ ಓನರ್ ನಂಬರ್ ಹಾಕಿರ್ತೀನಿ ವೀಕ್ಷಕರೇ, ನೀವು ಡೈರೆಕ್ಟಾಗಿ ಓನರ್ಗೆ ಕರೆ ಮಾಡ್ಬೋದು. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಅಥವಾ ಇನ್ನೂ ಯಾರಾದರೂ ಹೊಸ್ದಾಗಿ ನೋಡ್ತಾಯಿದ್ರೆ ಅವ್ರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ನೆಕ್ಸ್ಟ್ ಯಾವುದೇ ವೀಡಿಯೋ ಹಾಕಿದರೂ ನಿಮಗೆ ಬೇಗ ಬಂದು ಯೂಟ್ಯೂಬಲ್ಲಿ ತಲುಪುತ್ತಂತ ಹೇಳ್ಬೋದು ವೀಕ್ಷಕರೇ. ಈಗ ಅದೇ ಥರನೇ ಒಂದು ಈ ಗಾಡಿ ಡೀಟೇಲ್ಸ್ ನೋಡೋದಾದ್ರೆ ವೀಕ್ಷಕರೇ, ಈ ಗಾಡಿ ಡೀಟೇಲ್ಸ್ನ ಓನರ್ ತಿಳಿಸಿದರೆ. ಅದಕ್ಕೂ ಮುನ್ನ ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಬೇಕಂದ್ರೆ ಇವಾಗ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಿಲ್ಲ ವೀಕ್ಷಕರೇ, ಅದು ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ನಿಮ್ಮ ಗಾಡಿ ಯಾವುದೇ ಆಗಿರಲಿ ಸೇಲ್ಗಿದ್ರೆ ಇವಾಗ ಕಾಣಿಸ್ತಿಲ್ಲ ಸ್ಕ್ರೀನ್ ಮೇಲೆ ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಗಾಡಿ ಫೋಟೋಸು ಡೀಟೇಲ್ಸ್ ಕಳಿಸಿದರೆ ಸಾಕು ವೀಕ್ಷಕರೇ. ಮತ್ತು ಸ್ವಲ್ಪ ಸಮಯದ ನಂತರ ನಾನೇ ನಿಮಗೆ ಕರೆ ಮಾಡಿ ಗಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀನಿ ವೀಕ್ಷಕರೇ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸಸ್ ಇರುತ್ತಂತ ಹೇಳ್ಬೋದು ವೀಕ್ಷಕರೇ. ಇದು ಗಾಡಿ ಓನರ್ ನಂಬರಲ್ಲ, ಕನ್ಫ್ಯೂಸ್ ಮಾಡ್ಕೊಂಬಕ್ಕೆ ಹೋಗ್ಬೇಡಿ. ಇದು ಗಾಡಿ ಓನರ್ ನಂಬರಲ್ಲ, ಗಾಡಿ ಓನರ್ ನಂಬರ್ ನಿಮಗೆ ಮುಂದೆ ಸಿಗುತ್ತೆ. ವೀಡಿಯೋನ ಪೂರ್ತಿ ನೋಡಿ, ಯಾಕಂದರೆ ತುಂಬ ಜನ ಇದೇ ನಂಬರಿಗೆ ಕರೆ ಮಾಡಿ ಗಾಡಿ ಡೀಟೇಲ್ಸ್ ಹೇಳಿ ಸರ್ ಹೇಳಿ ಸರ್ ಅಂತ ಕೇಳ್ತಿದ್ರೆ, ಹಾಗಾಗಿ ಪದೇ ಪದೇ ಎಲ್ಲ ವೀಡಿಯೋದಲ್ಲೂ ಹೇಳ್ತಿದ್ದೀನಿ, ಇದು ಗಾಡಿ ಓನರ್ ನಂಬರಲ್ಲ, ಗಾಡಿ ಓನರ್ ನಂಬರ್ ಮುಂದೆ ಸಿಗುತ್ತೆ. ಇದು ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ನಿಮ್ಮ ಗಾಡಿ ಯಾವ್ದಾದ್ರು ಸೇಲಿಗಿದ್ರೆ ಮಾತ್ರ ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿ, ಓಕೆನಾ. ಇನ್ನು ಈ ಗಾಡಿ ಡೀಟೇಲ್ಸ್ ನೋಡೋದಾದ್ರೆ ವೀಕ್ಷಕರೇ, ಈ ಗಾಡಿ ಡೀಟೇಲ್ಸ್ನ ಓನರ್ ಸ್ವಲ್ಪ ತಿಳಿಸಿದರೆ ಅದೊಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ, ಸ್ಕಿಪ್ ಮಾಡಬೇಡಿ. ಅದಾದಮೇಲೆ ನಿಮಗೆ ಓನರ್ ನಂಬರ್ ಸಿಗುತ್ತೆ.
ಹಲೋ, ನಮಸ್ತೆ.
ನಮಸ್ತೆ.
ಅದು ನಮ್ಮದು ಹಾಸನ ಡಿಸ್ಟಿಕ್ಕಿಂದ.
ಹಾಂ ಸರ್.
ನಾವು ಪೇಷಂಟು, ನಾವು ಗಾಡಿ ಸ್ವಲ್ಪ ಅದು ಕೊಡಬೇಕದು, LPG gas ಗಾಡಿ ಅದು.
ಹ್ಞೂ ಹ್ಞೂ ape city auto ಅಲ್ಲ ಅದು?
auto ape city ಗಾಡಿ ಕಂಡೀಷನ್ ಇದೆ, ಸಿಂಗಲ್ ಓನರು, ಅದೇ ಎರಡನೇ ಓನರ್. ಗಾಡಿ ಬರೀ 15,000 ಓಡಿದೆ.
ಅಷ್ಟೇನಾ?
ಹಾಂ ಹೌದು ಹೌದು. ಯಾರು ಓಡ್ತಿಲ್ಲ. ನಾನು ಸ್ವಲ್ಪ ಆಕ್ಸಿಡೆಂಟ್ ಆಗಿ 5 ವರ್ಷ 6 ವರ್ಷ ಆಯಿತು. ನಾನು ಓಡಾಡಕ್ಕೆ ತಿರ್ಗೊಂಡೆ, ಸ್ವಲ್ಪ ನನಗೆ ಫಾಲ್ಟ್ ಆಗಿದೆ.
ಹಾಂ ಹಾಂ,
ಹಾಗಾಗಿ ಇದು ಮಾಡಿದ್ದು ನಾನೇ ಹಾಕಿದ್ದೆ. ರಿಕಾರ್ಡೆಲ್ಲ ಅಪ್ಡೇಟ್ ಇದೆ.
Okay okay.
2021 ಮಾಡಲು.
ಹಾಂ ಹಾಂ,
ಹಾಂ, ಗಾಡಿ ಎಲ್ಲ ಶೋರೂಮ್ ಕಂಡೀಷನಲ್ಲೇ ಇದೆ.
ಓಕೆ. ಅಂದರೆ ಗಾಡಿಗೆ ಏನು ₹1 ಬಂಡವಾಳ ಇಲ್ಲ?
ಹಾಂ, ಇಲ್ಲ, ಬಂಡವಾಳ ಇಲ್ಲ, ಎಲ್ಲ ಕ್ಯಾಶೇ.
ಹಾಂ, ಲೋನು ಗೀನು ಏನೂ ಇಲ್ಲ?
ಇಲ್ಲ, ಮಂಗಳೂರು ಪಾಸಿಂಗ್ಗೆ, ಮಂಗಳೂರಲ್ಲಿ ಪಾಸಿಂಗ್ ಬರೀ.
ಹಾಂ
ಈಗ ಸಕಲೇಶ್ಪುರಕ್ಕೆ ಹಾಸನ್ ಡಿಸ್ಟಿಕ್ಗೆ ಟ್ರಾನ್ಸ್ಫರ್ ನನ್ನ ಹೆಸರಲ್ಲೇ ಇರೋದು.
ಹಾಂ, ಈಗ ಪ್ರೆಸೆಂಟ್ ಇರೋದು ಸಕಲೇಶ್ಪುರನಾ ಹಾಸನನಾ?
ಸಕಲೇಶ್ಪುರನೇ.
ಹಾಂ, ಸಿಟಿನಾ?
ಹಾಂ, ಸಿಟಿ ಟವನೇ.
ಹಾಂ ಹಾಂ ಹಾಂ, okay.
ಹಾಂ, LPG sir, petrol gas.
ಹಾಂ, LPG ಒಟ್ಟು LPG petrol ಎರಡೂ ರನ್ನಿಂಗ್ ಇದೆ.
ಹಾಂ, ರನ್ನಿಂಗ್ ಅಂದರೆ ಪೆಟ್ರೋಲ್ ಎಮರ್ಜೆನ್ಸಿಗೆ, ಗ್ಯಾಸಲ್ಲೇ ಓಡೋದು, LPG.
ಹಾಂ ಹಾಂ, ಒಟ್ಟು ರನ್ನಿಂಗ್ ಇದೆಯಲ್ಲ ಪೆಟ್ರೋಲನ್ನು?
ಹಾಂ, ಎಲ್ಲ ಎಲ್ಲ ಶೋರೂಮ್ ಕಂಡೀಷನೇ.
ಹಾಂ ಹಾಂ, ಒಟ್ಟು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದ್ದಾವೆ.
ಹಾಂ, ಮೂರು ಎಲ್ಲ ಎಲ್ಲ ಅಕ್ಪೇಟೆಡ್ ಟೈರು ಗೀರು ಶೋರೂಮ್ ಕಂಡೀಷನ್ ಹಂಗೆ.
ಹ್ಞೂ ಹ್ಞೂ ಹ್ಞೂ.
ನಾವು ಆಪ್ರೇಷನ್ ಹಾಸ್ಪಿಟ್ಲಿಗೆ ಹೋಗ್ಬೇಕು, ಅದಕ್ಕೆ ಗಾಡಿ ಇದು ಕೊಡ್ತಿರೋದು, ಓಡಿಲ್ಲ ನಾವು ಆ ಫೈನಲ್ ಕಾರ್ಡೇ.
ಓಹೋ ಹಾಂ.
ಹಾಂ, ಹಾಗಾಗಿ ನಿಮ್ಮದು ಯೂಟ್ಯೂಬ್ ನೋಡಿದೆ, ಹಾಗಾಗಿ ನಂಬರ್ ಫೀಡ್ ಮಾಡಿಕೊಂಡು ಕಳ್ಸಿದ್ದೀನಿ ಗಾಡಿ ಎಲ್ಲ.
ಸರಿ ಸರ್, ಗಾಡಿಗೆ ರೇಟು? ಹಾಂ ಸರ್. ಓಕೆ ಸರ್, ಓಕೆ, ನಿಮ್ಮ ನಂಬರ್ ಹಾಕಿ
ಶೋರೂಮ್ ಬೀಗ ಹಂಗೆ ಇದೆ, ಇನ್ನೊಂದು ಎರಡನೇದು.
ಸರ್ವೀಸಾ?
ಹಾಂ, ಇಲ್ಲ ಇಲ್ಲ, ಶೋರೂಮ್ ಬೀಗ ಎಷ್ಟ್ರ ಹಂಗೆ ಇದೆ ಇನ್ನೂ.
ಹಾಂ ಹಾಂ ಹಾಂ
ಬ್ಯಾಂಕ್ ಲೋನ್ ಇತ್ತು, ಎಲ್ಲ ಕ್ಲಿಯರ್ ಮಾಡಿಸ್ಕೊಂಡು ಶೋರೂಮ್ ಬೀಗ ಹಂಗೆ ಇದೆ ಇನ್ನೊಂದು.
ಹಾಂ. Okay okay okay.
ಹಾಂ
ಗಾಡಿಗೆ ರೇಟ್ ಏನು ಹೇಳ್ತೀರಿ ಸರ್ ಅದು?
ಸರ್, ಲಾಸ್ಟ್ ನನಗೆ 1.60ಕ್ಕೆ ಬಿಟ್ಬಿಡ್ತೀನಿ ಸರ್,
1,60,000.
60,000ಕ್ಕೆ.
ಅದೇ ಫೈನಲ್ಲಾ?
ಫೈನಲ್ ಆದರೂ ಇನ್ನೂ ಏನಾರು ಆದರೂ ಬಿಟ್ಬಿಡ್ತೀನಿ ಕಡಿಮೆಲೆ.
ಹಾಂ ಹಾಂ, ಇನ್ನೂ ಹೆಚ್ಚು ಕಡಿಮೆ ಬಂದರೂ ಬಿಡ್ತೀರಾ?
ಹಾಂ, ಹೆಚ್ಚು ಕಡಿಮೆ ನಮಗೆ ಸ್ವಲ್ಪ ಅವಶ್ಯಕತೆ ಇದೆ ಸರ್, ಅದಕ್ಕೆ.
ಎಮರ್ಜೆನ್ಸಿ ಇದೆಯಾ?
ಹೌದು ಹೌದು ಹೌದು, ಹೆಚ್ಚು ಕಡಿಮೆ ಬಿಟ್ಬಿಡ್ತೀನಿ.
ಹ್ಞೂ, ಸರಿ ಸರ್, ಆಯ್ತು.
ಮಾತ್ರ ಒನ್ ಟೈಮ್ ಸೆಟ್ಲ್ಮೆಂಟೇ ಆದರೆ ಬೇಕು ಸರ್ ನಮಗೆ.
ಹಾಂ, ಫುಲ್ ಕ್ಯಾಶಲ್ಲೇ.
ಹಾಂ ಹೌದು ಹೌದು, ಲೋನ್ ಏನಿಲ್ಲ, ನಾನೇ RC owner, single ಎರಡನೇ ಓನರು.
ಹ್ಞೂ ಹ್ಞೂ. ಓಕೆ ಓಕೆ ಓಕೆ. ಹಾಂ ಹಾಂ, ಸರಿ ಸರ್, ಇದೇ ನಂಬರ್ ಹಾಕ್ಲಾ?
ಹಾಂ ಹಾಂ, ಇದೇ ನಂಬರ್ ಸರ್.
ಸರಿ ಸರ್, ಆಯ್ತು, ಅಪ್ಡೇಟ್ ಮಾಡ್ತೀನಿ ಬಿಡಿ sir.
Okay thanks sir, okay sir.
Okay. ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಈ ಗಾಡಿ ಬಗ್ಗೆ ಅಥವಾ ಲೊಕೇಶನ್ ಬಗ್ಗೆ ಗೊತ್ತಾಗಲಿಲ್ಲ ಅಂದರೆ ಇವಾಗ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಿರುತ್ತಲ್ಲ, ಅದು ಗಾಡಿ ಓನರ್ ನಂಬರ್ ಆಗಿರುತ್ತೆ. ನೀವು ಡೈರೆಕ್ಟಾಗಿ ಓನರ್ಗೆ ಕರೆ ಮಾಡಿದರೆ ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತಂತ ಹೇಳ್ಬೋದು. ಇದೇ ಥರ ನಿಮ್ಮದು ಯಾವ್ದಾದ್ರು ಸೇಲಿಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆಗೆ ಕಳಿಸೋದನ್ನು ಮರಿಬೇಡಿ, ಗಾಡಿ ಫೋಟೋಸ್ನ ಡೀಟೇಲ್ಸ್ನ. ಹಾಗೆ ನಮ್ಮ ಚಾನಲ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಿದ್ದೀನಿ ವೀಕ್ಷಕರೇ. Thank you.